ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ಭಾರತದ ಇಬ್ಬರು ಮಹಾನುಭಾವರ ಬಗ್ಗೆ ಬರೆದ ಒಂದು ಸಾಲುಗಳನ್ನು ನಿಮ್ಮ ಮುಂದೆ ಪ್ರಸ್ತುತಿಪಡಿಸಲು ಇಷ್ಟಪಡ್ತಾ ಇದ್ದೇನೆ. ಮೊದಲನೆಯದಾಗಿ ರತನ್ ಟಾಟಾ 9/10/2024ರಂದು ನಮ್ಮನ್ನು ಅಗಲಿದ್ದಾರೆ. ಅವರ ಕುರಿತಾಗಿ ಬರೆದ ಸಾಲುಗಳು. ಭಾರತೀಯ ಉದ್ಯಮದ ಸರದಾರರಾದಿರಿ, ಸಾಹಸ ಸಿದ್ಧಿ ಪ್ರಸಿದ್ಧಿಗಳ ನೇತಾರರಾದಿರಿ, ವಂಶ ಪರಂಪರಾ ಉಕ್ಕು ಉದ್ಯಮಿಗಳಾದಿರಿ, ಮುಂದುವರಿಸಿದ ಉದ್ದಿಮೆದಾರರಾದಿರಿ, ಕೈಗಾರಿಕೋದ್ಯಮವನ್ನು ಬೆಳೆಸಿದಿರಿ, ವಾಣಿಜ್ಯೋದ್ಯಮವನ್ನು ವಿಶ್ವ ವಿಸ್ತಾರಗೊಳಿಸಿದಿರಿ. ದಿಲ್ಲಿಯಿಂದ ಹಳ್ಳಿಯವರೆಗೂ ಎಲ್ಲರ ಮನೆ ಎಲ್ಲರ ಮನಗಳಲ್ಲಿ ಟಾಟಾ ಎಂದರೆ ಸುಪರಿಚಿತರು. ಕಬ್ಬಿಣ, ಉಕ್ಕು, ಚಿನ್ನಾಭರಣ, ಟ್ರಕ್ಕು, ಕಾರು, ಚಹಾ, ಅಡುಗೆ ಎಣ್ಣೆ, ಉಪ್ಪು, ವಾಚು, ಮೊಬೈಲು, ಶಾಂಪೂ, ಸೋಪು ಎಲ್ಲದರಲ್ಲೂ ಟಾಟಾ ಹೆಸರಿನ ಛಾಪು. ದೇಶದ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಮೂಲಭೂತ ಸೌಕರ್ಯ, ತಂತ್ರಜ್ಞಾನ, ಜೀಪು ಪ್ರಯಾಣ, ವಾಮನ ವಿಮಾನಯಾನ, ಹೋಟೆಲ್ ಮತ್ತು ಕಟ್ಟಡ ನಿರ್ಮಾಣ. ಬಾಲ್ಯದಲ್ಲಿ ಅಪ್ಪ ಅಮ್ಮನ ಪ್ರೀತಿಯಿಂದ ದೂರರಾಗಿ ಅಜ್ಜಿಯಿಂದ ಪಡೆದ ಸುರಕ್ಷೆಯ ಸಂಸ್ಕಾರವಾಯಿತು. ಟಾಟಾ ಉದ್ಯಮಕ್ಕೆ ವಿಶ್ವ ಮಾನ್ಯತೆಯನ್ನು ತಂದಿತ್ತ ವೀರರಾದಿರಿ. ಅಂಜದೆ ಅಳುಕದೆ ಗೆಲುವ ಕಾಣುವತ್ತ ಗುರಿಯಿಟ್ಟ ಧೀರ, ಅರ್ಹರಿಗೆ ಯೋಗ್ಯರಿಗೆ ಉದ್ಯೋಗದಾತರಾದಿರಿ. ಬಡವರ ಬಂಧುವಾಗಿ ಪ್ರಚಾರ ಬಯಸದೆ ಮಹಾದಾನಿಯಾದಿರಿ. ಅಜಾತ ಶತ್ರುವಾಗಿ ಉದ್ಯಮಿಗಳ ಮಿತ್ರರಾದಿರಿ. ದೇಶಾಭಿಮಾನ ಮೆರೆದು ರಾಷ್ಟ್ರ ಅಭಿವೃದ್ಧಿಯ ಕನಸು ನನಸಾಗಿಸಿದಿರಿ. ಪದ್ಮ ಪ್ರಶಸ್ತಿಗಳಿಗೆ ಗೌರವ ತಂದಿರಿ. ಬೆಂಗಳೂರಲ್ಲಿ ವಿಜ್ಞಾನ ಮಂದಿರ ಕಟ್ಟಿಸಿದ ಟಾಟಾ ಅವರು ಕನ್ನಡಿಗರಿಗೆಲ್ಲರಿಗೂ ಪ್ರಿಯರು ಬಂಧು. ಈಗ ಪಂಚಭೂತಗಳಲ್ಲಿ ಲೀನವಾಗಿ ರತನ್ ದೇಶದ ಮುಕುಟ ರತ್ನರಾಗಿದ್ದೀರಿ, ದೇಶದ ಮುಕುಟ ರತ್ನರಾಗಿದ್ದೀರಿ. ಇನ್ನೊಬ್ಬರು ಮಹಾನುಭಾವರು ಅಮಿತಾಬ್ ಬಚ್ಚನ್. 11/10/2024ರಂದು ತನ್ನ 82ನೇ ಹುಟ್ಟುಹಬ್ಬ ಆಚರಿಸಿದ ಮಹಾನ್ ನಟ. ಮೇರು ವ್ಯಕ್ತಿಯಾಗಿ ಮೇರು ವ್ಯಕ್ತಿತ್ವ ಹೊಂದಿರುವುದೆಂದರೆ ವಿಶಿಷ್ಟ ವಿಶಿಷ್ಟ ಧ್ವನಿ, ವಿಶೇಷ ವಿಶಿಷ್ಟ ಧ್ವನಿಯಿಂದಲೇ ವಿಖ್ಯಾತನಾಗಿರುವುದೆಂದರೆ, 5 ದಶಕಗಳಿಂದಲೂ ಶ್ರೇಷ್ಠ ನಟನಾಗಿ ಉಳಿಯುವುದೆಂದರೆ, ಹಿಂದಿ ಕವಿಪುತ್ರನಾಗಿ ಸಾಹಿತ್ಯದ ಒಲವು ಇರುವುದೆಂದರೆ, ಪತ್ನಿ, ಪುತ್ರ, ಸೊಸೆ ಎಲ್ಲರೂ ಸಿನಿಮಾ ರಂಗದಲ್ಲಿ ಖ್ಯಾತರಾಗಿರುವುದೆಂದರೆ, ಹೆಸರಿದ್ದು ಹಣವಿದ್ದು ಉದ್ಯಮ ರಾಜಕೀಯ ಕ್ಷೇತ್ರಗಳಲ್ಲಿ ಸೋಲುವುದೆಂದರೆ, ಸಿನಿಮಾ ನಟನಾಗಿ ಪ್ರತಿ ಪ್ರೇಕ್ಷಕನ ಮನಸೂರೆಗೊಳ್ಳುವುದೆಂದರೆ, ನಟನೆ ಸಂಭಾಷಣೆಯಿಂದಲೇ ಜನಪ್ರಿಯತೆ ಪಡೆಯುವುದೆಂದರೆ, ಖಳನಾಗಿಯೂ ನಾಯಕನಾಗಿಯೂ ಖಳನಾಯಕನಾಗಿಯೂ ಮನರಂಜಿಸುವುದೆಂದರೆ, ದೇಶ ಭಾಷೆ ಗಡಿಗಳನ್ನು ಮೀರಿ ಪ್ರೇಕ್ಷಕರೆಲ್ಲರ ಮನರಂಜಿಸಿ ಪ್ರಸಿದ್ಧಿ ಗಳಿಸುವುದೆಂದರೆ, ಟಿವಿ ಕಾರ್ಯಕ್ರಮ ಕೌನ್ ಬನೇಗಾ ಕರೋಡ್ಪತಿ ಯಶಸ್ಸಿಗೆ ಕಾರಣರಾಗಿರುವುದೆಂದರೆ, ದೇಶ ವಿದೇಶಗಳಲ್ಲಿ ಸಾಂಸ್ಕೃತಿಕ ರಾಯಭಾರಿಯಾಗಿ ಇರುವುದೆಂದರೆ ಅದು ಅಮಿತಾಬ್ ಬಚ್ಚನ್ ಒಬ್ಬರಿಗೆ ಸಾಧ್ಯ. ಅದು ಅಮಿತಾಬ್ ಬಚ್ಚನ್ ಒಬ್ಬರಿಗೆ ಸಾಧ್ಯ. ಎಲ್ಲರಿಗೂ ನಮಸ್ಕಾರ.